Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರ ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಈಗ ಎಲ್ಲ ಕೆಲಸ ಮಾಡಿ ಮುಗಿಸ್ದೆ. ಸೊ ಹಬ್ಬಕ್ಕೆ ಆದ್ಯನಿಗೆ ಬಟ್ಟೆ ತೊಗೊಂಬರ್ಬೇಕಾಗಿತ್ತು. ಹಾಗಾಗಿ ಹಸ್ಬೆಂಡ್ ಕೂಡ ಬೇಗನೆ ಬಂದರು. ಇವತ್ತು ಮಧ್ಯಾಹ್ನಕ್ಕೆಲ್ಲ ಬರ್ತೀನಿ, ಬೇಗ ಕೆಲಸ ಮಾಡ್ಕೊ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ರೆಡಿಯಾದೆ. ಇನ್ನು ಆದ್ಯ ಸ್ಕೂಲ್ ಬಿಡೋ ಟೈಮ್ ಆಯಿತು. ಹಾಗಾಗಿ ಅವಳನ್ನ ಕರ್ಕೊಂಬರೋಕ್ಕೆ ನಾನು ಹಸ್ಬೆಂಡ್ ಇಬ್ಬರು ಹೋಗ್ತಾ ಇದ್ದೀವಿ. ಸೊ ಇವತ್ತು ಶಾಪಿಂಗ್ ಏನೇನು ತೊಗೊತೀನಿ, ಎಲ್ಲೆಲ್ಲಿ ಹೋಗ್ತೀವಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Stay tune. ಇನ್ನು ನಾನು ಹಸ್ಬೆಂಡ್ ಇಬ್ಬರು ಆದ್ಯನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. Because ಮಳೆ ಬರೋ ಥರ ಕೂಡ ಇತ್ತು. ಬೇಗ ಕರ್ಕೊಂಬಂದು ಅವಳಿಗೂ ಫ್ರೆಶ್ ಅಪ್ ಮಾಡಿಸಿ, ರೆಡಿ ಮಾಡಿ, ಅವಳಿಗೂ ಊಟ ಮಾಡಿಸಿ ಮತ್ತೆ ಹೋಗಬೇಕು ಶಾಪಿಂಗ್ಗೆ. ಹಾಗಾಗಿ ಹಸ್ಬೆಂಡು ನಾನು ಇಬ್ಬರು ಹೋಗ್ತಾ ಇದ್ದೀವಿ. Because ಅವಳು ತಿನ್ನೋಷ್ಟರಲ್ಲೇ 1 ಅವರ್ ಆಗಿಬಿಡುತ್ತೆ. ಅದೇ ನಾನು ನನ್ನ ಹಸ್ಬೆಂಡ್ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಅವಳು ಎಷ್ಟು ಬೇಗ ಎಲ್ಲಿ ತಿಂತಾಳೆ, 1 ಅವರ್ ಆಗುತ್ತೆ ಅವಳು ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟೆ ಇಬ್ಬರು ಮಾತಾಡ್ಕೊಂಡು ಹೋದ್ವಿ. ಸೊ ನಾವು ಹೋಗೋಷ್ಟರಲ್ಲಿ ಸ್ಕೂಲು ಕೂಡ ಬಿಡ್ತಾಯಿದ್ರು. ಅಂದರೆ ಫಸ್ಟು ಈ ಟ್ರಾನ್ಸ್ಪೋರ್ಟಲ್ಲೆಲ್ಲ ಹೋಗೋ ಮಕ್ಕಳನ್ನ ಬಿಡ್ತಾರೆ, ಅದಾದಮೇಲೆ ಓನಾಗಿ ವೆಹಿಕಲ್ನ ಕರ್ಕೊಂಡೋಗಿ ಮಕ್ಕಳು ಬಿಡ್ತಾರೆ. ಸೊ ನಾನು ಆಟೋದಲ್ಲೇ ಕೂತಿದ್ದೆ, ಹಸ್ಬೆಂಡ್ ಹೋಗಿ ಕರ್ಕೊಂಬಂದರು. ಏನೋ ಇವತ್ತು ಸ್ಟಾರ್ ಹಾಕ್ಸ್ಕೊಂಡಿದ್ದೀನಿ ಮಮ್ಮ ಅಂತ ತೋರಿಸ್ತಾ ಇದ್ಲು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಓ ನನ್ನ ಮಗಳು ಸ್ಟಾರ್ ಹಾಕ್ಸ್ಕೊಂಡ್ಲು ಅಂತ. Because ಆ ಥರ ಹೇಳಿದ್ರೆ ಅವ್ರಿಗೂ ಏನೋ ಒಂಥರ ಖುಷಿ ಅಲ್ವಾ. ತೋರಿಸ್ದಾಗ ನಾವು ರಿಯಾಕ್ಟ್ ಮಾಡಿಲ್ಲ ಅಂದರೆ ಅವ್ರಿಗೆ ಬೇಜಾರಾಗುತ್ತೆ. ಸೊ ಹಾಗಾಗಿ ನಾನು ನನ್ನ ಮಗಳು ಸ್ಟಾರ್ ಹಾಕ್ಸ್ಕೊಂಡ್ಲು ಅಂತ ಹೇಳ್ತಿದ್ದೆ.
ನಮ್ಮನ್ನ ಬೈಯೋದು, ಸುಮ್ ಸುಮ್ಮನೆ ಬೈಯೋದು.
ಇಲ್ಲ ಇಲ್ಲ, ಅವೆಲ್ಲ ಹೇಳಲ್ಲ ನೀನು.
ಹಾ.
ಹಾ.
ಪಾಪ ನಮ್ಮನ್ನ ಪಾಪ ನಮಗೋಸ್ಕರ ಕಷ್ಟ ಪಡ್ತಾಳೆ ಮಮ್ಮನು,
ನಾನ್ ಜಾಸ್ತಿ ಬೈದ್ಬಿಟ್ಟೆ, ಅಷ್ಟ್ ಬೈಬಿಟ್ಟೆ.
ಹಾ.
ಅಡ್ಗೆ ಮಾಡಿರ್ತಾಳೆ, ಏನಕ್ಕೆ
ಹಾ.
ನೀನ್ ಬರಕ್ಕಿಂತ ಮುಂಚೆ
ಬೈತೀಯಾ?
ಹಾ.
ಅಡ್ಗೆ ಮಾಡಿ ಮಲ್ಕೊಂತಾಳೆ ಅಂತ ಹೇಳ್ದೆ.
ಪಾಪ. Thank you Raja.
ಏನ್ ಬಿದ್ಯಾ?
ನಮ್ಮಿಬ್ಬರನ್ನ ಎಷ್ಟ್ ಚೆನ್ನಾಗಿ ಇರಮ್ಮ, ನಮ್ಮಿಬ್ಬರನ್ನ ಎಷ್ಟ್ ಚೆನ್ನಾಗಿ ನೋಡ್ಕೊಂತಾಳೆ ಮಮ್ಮಿ, ನೀನ್ ಮಾತ್ರ ನಮ್ಮಿಬ್ಬರನ್ನ ಚೆನ್ನಾಗಿ ನೋಡ್ಕೊಳಲ್ಲ ಅಂತ ಹೇಳ್ಬಿಟ್ಟು
ಅಲ್ಲೇನಾದ್ರು ಕುಡಿಯೋ ಮೇಡಮ್. ಹಾ, thank you.
ಕಣ್ಣಲ್ಲಿ ಅಳು ಬರ್ತಂಗ್ ಮಾಡ್ದೆ ನೋಡು ಪಪ್ಪನಿ.
ಹೌದೇನಾ? ಅವನೇ ಅಳಲ್ಲ ಚಿನ್ನು. ಈಗ ಅದನ್ನ ಕೂಡ ಊಟ ಮಾಡಿಸಿ, ಅವಳಿಗೂ ಕೂಡ ಫ್ರೆಶ್ ಅಪ್ ಮಾಡಿಸಿ ಈಗ ಹೋಗ್ತಾ ಇದೀವಿ. ಅಲ್ಲ ಚಿನ್ನು, ಸ್ಮೈಲ್ ಚಿನ್ನು. ಇವಳು ಹೊರಗಡೆ ಬಂದ್ರೆ ಸ್ಮೈಲೇ ಮಾಡೋದಿಲ್ಲ ಫ್ರೆಂಡ್ಸ್.
ಹಿಂಗೆ
ಸ್ಕೂಲಲ್ಲಿ ಜಾಮಿಟ್ರಿ ಬಾಕ್ಸ್ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ. ಈ ತರದ ಕಿವಿಗೆ ಬೆಳಗ್ಗೆ ಟೈಮ್ ಚಳಿ ಅಂದ್ಬಿಟ್ಟು ಹಾಕಿದ್ರೆ ಅದನ್ನು ಕೂಡ ಬಿಟ್ಬಿಟ್ಟು ಬಂದಿದ್ದಾಳೆ. ಎಷ್ಟು ಸತಿ ಬಿಟ್ಬಿಟ್ಟು ಬರ್ತಾಳೆ ಗೊತ್ತಾ? 2-3 ಜಾಮಿಟ್ರಿ ಬಾಕ್ಸ್ ಆಯ್ತು.
ಹುಷಾರೇ ಇಲ್ಲ.
ಸೊ ನಿಮ್ಮ ಮಕ್ಳು ಹೀಗೇನಾ ಬಿಟ್ಬಿಟ್ಟು ಬರ್ತಾರಾ? ಒಂದ್ ಜಾಮಿಟ್ರಿ ಬಾಕ್ಸ್ ಬಿಟ್ಬಿಟ್ಟು ಬಂದ್ರೆ ಪರವಾಗಿಲ್ಲ. ಇದು ಮೂರನೇದು ಫ್ರೆಂಡ್ಸ್, ಮೂರನೇದು ಕೊಟ್ಟಿರೋದು, ಮೂರನ್ನು ಬಿಟ್ಬಿಟ್ಟು ಬಂದಿದ್ದಾಳೆ. ಸೊ ನಾಳೆ ಸ್ಕೂಲ್ಗೆ ಹೋಗೋದಿಲ್ಲ, ನೋಡ್ಬೇಕು ಯಾರೇ ಎತ್ಕೊಂಡಿರ್ತಾರ. ಅಷ್ಟ್ ಜನದಲ್ಲಿ ಯಾರನ್ನ ಕೇಳಕ್ಕಾಗತ್ತೆ ಹೇಳಿ? ನಮ್ಮ ವಸ್ತು ನಮ್ ಜವಾಬ್ದಾರಿ ಇರ್ಬೇಕಲ್ವಾ?
ಸೊ ಇನ್ನು ಯಾವಾಗಲೂ ತೊಗೊತೀವಲ್ವ ವೆಂಕಟೇಶ್ವರ ಟೆಕ್ಸ್ಟೈಲ್ಗೆ, ಅಲ್ಲಿಗೆ ಹೋದ್ವಿ. ಬಟ್ ಅಲ್ಲಿ ಕಲೆಕ್ಷನ್ಸ್ ಅಂದರೆ ಹಬ್ಬಕ್ಕೆ ಹಾಕೊಳ್ಳೋ ಅಂಥ ಬಟ್ಟೆ ಯಾವುದು ಚೆನ್ನಾಗಿರಲಿಲ್ಲ, ಡೈಲಿ ಯೂಸ್ ವೇರ್ ಇತ್ತು. ಸೊ because ನಾವು ಒನ್ ವೀಕ್ ಬೇಗನೆ ಹೋದ್ವಲ್ಲ, ಹಾಗಾಗಿನೇ ಕಲೆಕ್ಷನ್ಸ್ ಹಾಕಿಲ್ಲ ಅನಿಸುತ್ತೆ. ಮೇ ಬಿ ಒಂದು 2-3 ಡೇಸ್ ಬಿಫೋರ್ ಹಾಕ್ತಾರೆ ಅನಿಸುತ್ತೆ. ಸೊ ನಾವು ಅಲ್ಲಿ ಹೋದ್ವಿ, ನಮ್ಗೆ ಯಾವುದು ಇಷ್ಟ ಆಗಿಲ್ಲ. ಸೊ ನೋಡಿ, ಇದು ಆದ್ಯ ಇದರಲ್ಲಿ ಚಿನ್ಕಿ ಮಿನ್ಕಿ ಹಾಕಿರ್ತಾರಲ್ವ, ಅದನ್ನು ಈ ಥರ ಉಜ್ತಾ ಇದ್ದಾಳೆ. ಅದಾದಮೇಲೆ ಸ್ಲಿಪ್ಪರ್ ಆದರೂ ಹಾಕಿದ್ದಾರ ಅಂತ ಮೇಲೆ ಹೋಗೋಣ ಅಂತ ನೋಡಿದ್ವಿ. ಸ್ಲಿಪ್ಪರು ಕೂಡ ಅದೇ ಲಾಸ್ಟ್ ಟೈಮ್ ಯಾವುದಿತ್ತು ಸೊ ಅದೇ ಹಾಕಿದ್ದಾರೆ. ಮಕ್ಕಳದಂತೂ ಇರಲೇ ಇಲ್ಲ, ದೊಡ್ಡವ್ರದಂತೂ ಚೆನ್ನಾಗಿತ್ತು, ಮಕ್ಕಳದು ಇರಲಿಲ್ಲ ಸ್ಲಿಪ್ಪರು ಅಥವಾ ಶೂಸ್ ಏನು ಕಲೆಕ್ಷನ್. ಸೊ ಅಲ್ಲಿಂದ ಸರಿ ಅಂದ್ಬಿಟ್ಟು ನಾವು ಮಲ್ಲೇಶ್ವರಂ ಕಡೆ ಹೊರಟ್ವಿ.
ಇವಾಗ ತಿನ್ನಕ್ಕೆ.
ನಂಗೆ ಹೊಟ್ಟೆ ಹಸಿವುತ್ತೈತೆ ಅಪ್ಪ ನಂಗೂ.
ಯಾವ್ದು ಯಾವ್ದು ಎತ್ಕೊಂತೀಯ? ನೋಡ, ಎಷ್ಟಣ್ಣ ಅದು?
60.
ಓಹೋ, ಏನಣ್ಣ ಅಷ್ಟು
50 ಮಾಡ್ಕೊಳ.
ಕಮ್ಮಿ ಇಲ್ಲ ಅಣ್ಣ.
ಹೇಳ್ತೀರ, ಊರ್ ಕಡೆ ಎಲ್ಲ ಕಡಿಮೆ.
ಇಲ್ಲಮ್ಮ, ರೇಟ್ ಜಾಸ್ತಿ ಇದೆ.
50 ಮಾಡ್ಕೊಳ್ಳೋಣ.
ಇಲ್ಲ ಅಣ್ಣ, ಜಾಸ್ತಿ ಆಯ್ತದ ಇನ್ನೂ ನೋಡಿ, 300 ಗ್ರಾಮ್ ಐತೆ.
ಎಲ್ಲ ಲೇಔಟಲ್ಲಿ ಇರೋ ಇದು ಇದರಲ್ಲಿ ಇದ್ದೀರಿ ಅಂದ್ಬಿಟ್ಟು,
ಅಣ್ಣ, ಅದ್ರಾಗ ಏನು ಸಿಗಲ್ಲ.
ಸದಾಶಿವನಗರದಲ್ಲಿ ಇದ್ದೀರಿ ಅಂದ್ಬಿಟ್ಟು ರೇಟಾ?
ಹಾಂ, ಇಲ್ಲ, ರೇಟ್ ಅಲ್ಲ, ಇರೋದೇ ರೇಟ್ ಅದು, ಸದಾಶಿವನಗರ ಅಲ್ಲ.
50 ಮಾಡ್ಕೊಳ್ಳಿ ಇರ್ತದೆ. ಕಟ್ ಮಾಡ್ಕೊಡ್ತೀನಿ.
ವೆಲ್ಕಮ್ ನೋಡಿ, welcome ಮಾಡಿಬಿಟ್ಟು ಕಾಸು ಕೊಡಿ ಅಣ್ಣ. ತಗೊಳ್ಳಿ ಬೇಕಾದ್ರೆ.
ಅದಕ್ಕೆ ಸದಾಶಿವನಗರ.
ಅದೆಲ್ಲೂ ಸಿಗಲ್ಲ, ಅಲ್ಲಿ ಸದಾಶಿವನಗರಲ್ಲಿ ಸಿಕ್ತು. ಹಾಗಾಗಿ ಒಂದ್ ಹಣ್ಣು ಬಂದು 60 ರೂಪಾಯಿ. ಅದೇನ್ ಮಾಡ್ತೀವಿ ಏನೋ, ಬೇಕೇ ಬೇಕು ಅಂದ್ರೆ ನಮ್ಮ ಹಸ್ಬೆಂಡ್ ಪಾಪ ಕೊಡ್ಸಿದ್ರು. ಹಾಗಾಗಿ ಕಿತ್ಕೊಂಡು ಹೋಗ್ತಾ ಇದೀವಿ. ಅಂಬ್ರೆಲ್ಲ ಎತ್ಕೊಂಡ ಪ್ರಕಿ, ಮಳೆ ಬರೋ ಸಿಚುವೇಶನ್ ಇದೆ ಅಲ್ವಾ? ಬಟ್ಟೆ ತಗೊಂಬಂದಿಲ್ಲ ನಾನು. ಅಂತೂ ಇಂತೂ ಈಗ ಮಲ್ಲೇಶ್ವರಂ ರೀಚ್ ಆದ್ವಿ.
ಯಾಕಲ್ಲ?
ಮಳೆ ಬರೋ ತರ ಇದೆ. ಏನೋ ನಾವು ಶಾಪಿಂಗ್ ಮಾಡೋ ತನಕ ಮಳೆ ಬರ್ಲಿಲ್ಲ ಅಂದ್ರೆ ಸಾಕಪ್ಪ.
ಅಪ್ಪ, ಆಮೇಲೆ ಪಾರ್ಕ್ ಕರ್ಕೊಂಡು ಹೋಗಪ್ಪ.
ಹ್ಞೂ, ಈ ಮನೇಲಿ ಬೇಡ.
ತಗೋ ರೇ ಛತ್ರಿ, ಮಳೆ ಗಿಳೆ ಬಂದ್ರೆ ಹೋಗೋಣ.
ಪ್ಲೀಸ್. ಅಪ್ಪ ಪಾರ್ಕ್.
ಇನ್ನು ಮಲ್ಲೇಶ್ವರಂಗೆ ರೀಚ್ ಆದ್ವಿ. ಒಂದು ಅರೌಂಡ್ 5 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ ಮೇ ಬಿ. ಸೊ ನಾವು ಯಾವಾಗಲೂ ಶೂಸ್ ಇಲ್ಲೇ ತೊಗೊಳೋದು, 8th ಕ್ರಾಸಲ್ಲಿದೆ ಈ ಶಾಪು. ಸೊ ನಿಮಗೂ ಬೇಕಾದರೆ ನೀವು ಹೋಗಿ, ತುಂಬ ಚೆನ್ನಾಗಿದೆ ಮಕ್ಕಳಿಗೆ ಕಲೆಕ್ಷನ್, ರೀಸನೇಬಲ್ ಪ್ರೈಸ್ ಕೂಡ ಸಿಗುತ್ತೆ. ಇಲ್ಲಿ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ಆ ದಿನಕ್ಕೆ ಸೈಜ್ ಹಾಕ್ಲಿಕ್ಕೆ, ಸೊ because ಗಲೀಜಾಗ್ಬಿಡುತ್ತಲ್ಲ, ಹಾಗಾಗಿ ಕವರ್ ಕೊಟ್ಬಿಟ್ಟು ಆಮೇಲೆ ಕವರ್ ಹಾಕ್ಬಿಟ್ಟು ಆಮೇಲೆ ಶೂ ಹಾಕ್ಸೋದು. Because white ಎಲ್ಲ ಇದ್ದರೆ ಗಲೀಜಾಗ್ಬಿಡುತ್ತೆ, ಮತ್ತು ಯಾರು ತೊಗೊಳೋದಿಲ್ಲ ಗಲೀಜಾದರೆ ಅಂತ ಹೇಳಿಬಿಟ್ಟು ಫಸ್ಟು ಕವರ್ ಹಾಕ್ತಾರೆ. ಅದಾದಮೇಲೆ ಯಾವ್ದು ತೊಗೊತೀವೋ, ಅಂದರೆ ಯಾವ್ದು ಸೆಲೆಕ್ಟ್ ಮಾಡಿರ್ತೀವೋ ಅದನ್ನು ಶೂಸ್ನ ವೇರ್ ಮಾಡಿ ಸೈಜ್ ಚೆಕ್ ಮಾಡ್ತಾ ಇದ್ದಾರೆ ಹಸ್ಬೆಂಡು. ಸೊ ನಾನು ಅದ್ರದ್ದು ಒಂಚೂರು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ.
ವೆರೈಟಿ ಆಫ್ ಶೂಸ್ ಇದೆ ಮಕ್ಕಳಿಗೆ. ಸೊ ನೀವು 8th ಕ್ರಾಸ್ಗೆ ಹೋಗಿ ಬೇಕಾದರೆ ತೊಗೊಳ್ಬೋದು. ಅದಾದಮೇಲೆ ಪರ್ಚೇಸ್ ಎಲ್ಲ ಆಗೋಷ್ಟರಲ್ಲಿ ಒಂದು 7 ಓ ಕ್ಲಾಕ್, 7:30ನೇ ಆಗ್ಬಿಡ್ತು ಅನಿಸುತ್ತೆ. ಸೊ ಇನ್ನು ಮಲ್ಲೇಶ್ವರಂಗೆ ಹೋಗಿ CTRಗೆ ಹೋಗಿಲ್ಲ ಅಂದರೆ ಹೇಗೆ? ಸೆಂಟ್ರಲ್ ಟಿಫನ್ ರೂಮ್ ಅಂತ ಮಲ್ಲೇಶ್ವರಂ ಫೇಮಸ್ ಅದು. ಸೊ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಇಲ್ಲೇ ಬಂದು ತಿಂತಾರೆ. ಸೊ ಮಸಾಲೆ ದೋಸೆಗೆ ಫೇಮಸ್ ಇಲ್ಲಿ. ಹಾಗಾಗಿ ನಾವು ಕೂಡ ಹೊಟ್ಟೆ ಹಸಿತಾಯಿತು, ಸರಿ ಮಳೆ ಕೂಡ ಬಂದಿತ್ತಲ್ವಾ, ಇಲ್ಲೇ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಸೊ CTRಗೆ ಬಂದಿದ್ದೀವಿ.
So waiting for masala dosa.
ನಾನು ಬಿಸಿಬೇಳೆಬಾತ್.
Bisibelebath ಸಿಗಲ್ಲ ಅನ್ಸುತ್ತಲ್ಲಪ್ಪಿ.
ಸೊ ನಾವು ಆರ್ಡ್ರ್ ಮಾಡಿರೋ ಟಿಫನ್ ಕೂಡ ಬಂತು. ನಾನು ಮಸಾಲೆ ದೋಸೆ ತೊಗೊಂಡೆ, ಹಸ್ಬೆಂಡು ಕೂಡ ಮಸಾಲೆ ದೋಸೆ ತೊಗೊಂಡ್ರು, ಆದ್ಯ ಚೋಚೋಬಾತ್ ತೊಗೊಂಡ್ಲು.
ಸೊ ಈಗ ಮನೆ ರೀಚ್ ಆದ್ವಿ. ಟೈಮ್ 8 ಓ ಕ್ಲಾಕೆ ಆಗೋಗ್ಬಿಡ್ತು. ನಾವು ಹೋಗಿದ್ದು ಎಷ್ಟು ಗಂಟೆಗೆ? 3:30ಗೆ ಹೋಗಿದ್ದು, 8 ಗಂಟೆ ಆಯಿತು. Because ಅಲ್ಲಿ ವೆಂಕಟೇಶ್ವರಗೆ ಹೋಗಿದ್ದು, ಅಲ್ಲಿಂದ ಮತ್ತೆ ಮಲ್ಲೇಶ್ವರಂಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ, ಫುಲ್ಲು ಮಳೆ ಬೇರೆ ಆಯಿತು. 1 ಅವರ್ ಅಲ್ಲೇ ವೇಸ್ಟ್ ಆಯಿತು ಮಳೆಯಲ್ಲಿ, ಅಲ್ಲಿ ಅಂಗಡಿ ಹತ್ರ ನಿಂತ್ಕೊಂಡು. ಅದಾದಮೇಲೆ ಏನೇನು ಪರ್ಚೇಸ್ ಮಾಡಿದ್ವಿ ಏನೇನು ಅಂತ ನಾನು ತೋರಿಸ್ತೀನಿ ನಿಮಗೆ. Because ಅಲ್ಲಿ ಪ್ರತಿಯೊಂದು ಅಂಗಡಿಗೆ ಹೋಗಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಮಳೆ ಆಗಿರೋದ್ರಿಂದ. ಸೊ I think ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಖಂಡಿತವಾಗ್ಲೂ, ನಿಮಗೂ ಹೆಲ್ಪ್ ಆಗ್ಬೋದು ಅಂತ ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. Stay tune. So ಈಗ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ, ಸೊ ಊಟ ಅಂತೂ ಅಲ್ಲೇ ಮಾಡ್ಕೊಂಬಂದ್ಬಿಟ್ವಿ. ಹಾಗಾಗಿ ಏನೇನು ತೊಗೊಂಬಂದೆ ಏನೇನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because ನಿಮಗೂ ಯೂಸ್ಫುಲ್ ಆಗ್ಬೋದು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್ ನಾವು ಹೋಗೋ ಟೈಮಲ್ಲಿ, ಅರೌಂಡ್ 5:30 ಅನಿಸುತ್ತೆ. ಸೊ ನಾವು ರೀಚ್ ಆಗಿದ್ದು, ಮನೆ ಬಿಟ್ಟಿದ್ದು 3:30ಗೆ. ನಾವು ಯಾವಾಗಲೂ ಶಾಪಿಂಗ್ ಮಾಡ್ತೀವಲ್ಲ, ಅಲ್ಲಿ ಹೋಗಿ ಕಲೆಕ್ಷನ್ ಚೆನ್ನಾಗಿದ್ರೆ ಅಲ್ಲೇ ತೊಗೊಂಬಿಡೋಣ ಆದ್ಯನ್ಗೆ ಬಟ್ಟೆ ಅಂತ ಅಂದ್ಕೊಂಡು ಹೋಗಿದ್ದು. ಅಲ್ಲಂತೂ ಕಲೆಕ್ಷನ್ ಒಂದೂ ಚೆನ್ನಾಗೇ ಇರಲಿಲ್ಲ. Because ಹಬ್ಬ ಇನ್ನೂ 1 ವೀಕ್ ಇದೆಯಲ್ಲ, ಮೇ ಬಿ ಒಂದು 2-3 ಡೇಸ್ ಬ್ಯಾಕ್ ಆಗ್ತಾರೆ ಅನಿಸುತ್ತೆ. ಬಟ್ ನಾವು 1 ವೀಕ್ ಬೇಗನೆ ಹೋಗಿದ್ವಿ, ಹಾಗಾಗಿ ಕಲೆಕ್ಷನ್ಸ್ ಅಷ್ಟು ಚೆನ್ನಾಗಿ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಮಲ್ಲೇಶ್ವರಂಗೆ ಹೋದ್ವಿ. Because ನನಗೆ ನೈಟೀಸು, ಸ್ಲಿಪ್ಪರು, ಆದ್ಯನ್ಗೂ ಸ್ಲಿಪ್ಪರು, ಶೂಸ್ ಎಲ್ಲ ತೊಗೊಬೋದಲ್ವ ಅಂತ ಹೇಳ್ಬಿಟ್ಟು ಸೊ ಮಲ್ಲೇಶ್ವರಂಗೆ ಹೋದ್ವಿ. ಹೋಗಿ ಶೂಸ್ ಪರ್ಚೇಸ್ ಮಾಡ್ತಾಯಿದ್ವಿ, ಬಂತು ಮಳೆ. ಸೊ ಸಖತ್ತಾಗೆ ಜೋರಾಗಿ ಬಂದ್ಬಿಡ್ತು ಫ್ರೆಂಡ್ಸ್. ಅಟ್ಲೀಸ್ಟ್ ನಾನು ಕೊಡೆ ಆದರೂ ಎತ್ಕೊಂಡೋಗಿದ್ದೆ, ಛತ್ರಿ ತೊಗೊಂಡೋಗಿರೋದ್ರಿಂದ ಸ್ವಲ್ಪ ಪರವಾಗಿರಲಿಲ್ಲ. ಅಲ್ಲೇ ಸ್ಲಿಪ್ಪರ್ ಅಂಗಡಿ ಹತ್ರನೇ ನಿಂತ್ಕೊಂಡ್ವಿ. ಸ್ಲಿಪ್ಪರ್ ತೊಗೊಂಡಿದ್ದಾದಮೇಲೆ ಸೊ ಅಲ್ಲೇ ನಿಂತ್ಕೊಂಡು 1 ಅವರ್ ಅಲ್ಲೇ ಟೈಮ್ ವೇಸ್ಟ್ ಆಯ್ತು ನಮಗೆ. ಮಳೆ ನಿಂತ ಮೇಲೆ ಮತ್ತೆ ಬೇರೆ ಶಾಪಿಂಗ್ಸ್ ಎಲ್ಲ ಮಾಡಿದೆ. ಸೊ ಏನೇನು ತೊಗೊಂಬಂದಿದ್ದೀನಿ ಅಂತ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನನಗೆ ನೈಟೀಸ್ ಬೇಕಾಗಿತ್ತು ಫ್ರೆಂಡ್ಸ್. Because ನಾನು ತೊಗೊಂಡಿದ್ದು ಒಂದು ತುಂಬ ದಿನ ಆಗಿತ್ತು, ಅದೆಲ್ಲ ಹಳೇದಾಗ್ಬಿಟ್ಟಿತ್ತು ನೈಟೀಸು. ಹಾಗಾಗಿ ನಮ್ಮ ಹಸ್ಬೆಂಡ್ ಈ ಸತಿ ಹೋದರೆ ನೀನು ಒಂದು 4 ನೈಟಿ ತೊಗೊಂಬಿಡು ಅಂತ ಹೇಳಿಬಿಟ್ಟು ಸೊ ಒಂದು 4 ನೈಟೀಸ್ ಕೊಡಿಸಿದ್ರು. ನಾನೇನು ಬ್ರ್ಯಾಂಡೆಡ್ ಏನು ತೊಗೊಂಡಿಲ್ಲ, because daily use ಮಾಡೋದಲ್ವ, ಹಾಗಾಗಿನೇ ಇಲ್ಲೇ ರೋಡ್ ಸೈಡಲ್ಲಿ ಹಾಕಿರ್ತಾರಲ್ವ, ಸೊ ಫುಟ್ಪಾತಲ್ಲಿ ಅದೇ ತೊಗೊಂಡೆ. 300 ರೂಪಾಯಿ ಒಂದಿತ್ತು, 250 ಒಂದಿತ್ತು. ಸೊ 300 ರೂಪಾಯಿದು ಇಲ್ಲಿ ಕಾಲರೆಲ್ಲ ಇತ್ತು, ಬಟ್ ನನ್ನ ಕಾಲರೆಲ್ಲ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು 250ದೇ 1000ಗೆ 4 ಅಂತ ತೊಗೊಂಡೆ. 200 ಮಾಡ್ಕೊಂಡು ಕೊಡಿ, 4 ತೊಗೊತಾ ಇದ್ದೀನಿ ಅಂತ ಹೇಳಿದೆ ಅಂಗಡಿಯವ್ರಿಗೆ. ಇಲ್ಲ, ಅಯ್ಯೋ, 10 ಪೀಸ್ ತೊಗೊಂಡ್ರು ಕೊಡೋದಿಲ್ಲ, 250ನೇ ಫಿಕ್ಸೆಡ್ ಅಂತ ಹೇಳ್ಬಿಟ್ರು. ಸರಿ ಅಂತ ಹೇಳ್ಬಿಟ್ಟು 250ಗೆ ನಾನು 4 ನೈಟಿ ತೊಗೊಂಡೆ. ಸೊ ನಾನಿರೋ ಪರ್ಸ್ನಾಲಿಟಿಗೆ ಅದನ್ನು ಸ್ಟಿಚ್ ಮಾಡಿಸ್ಬೇಕು. ಸ್ಟಿಚ್ ಮಾಡಿಸಿ ಒಂದು ಹೊಲಿಗೆ ಹಾಕಿದ್ರೇ ನಮಗೆ ಬಾಳಿಕೆ ಬರುತ್ತೆ. ಹಾಗೆ ನಾವು ವೇರ್ ಮಾಡ್ತೀವಿ ಅಂತ ಹೇಳಿದ್ರೆ ಸೊ ಬಾಳಿಕೆ ಬರೋದಿಲ್ಲ. ಮತ್ತು ಸ್ಟಿಚಿಂಗ್ ಎಲ್ಲ ಒಂದೊಂದೇ ಹಾಕಿರ್ತಾರಲ್ವ, ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಸೊ ನೋಡಿ, ಇದೊಂದು ತೊಗೊಂಡೆ, ರೆಡ್ ಕಲರು. ಸಿಂಪಲ್ಲಾಗಿ ಏನು ಡಿಸೈನ್ಸ್ ಏನು ತೊಗೊಂಡ್ಲಿಲ್ಲ, because ಮನೇಲಿ ಯೂಸ್ ಮಾಡೋದಲ್ವಾ, ಹಾಗಾಗಿ ನನಗೆ ಕಾಲರು ಜಿಪ್ಪು ಅದೆಲ್ಲ ಇಷ್ಟ ಆಗೋದಿಲ್ಲ, ಹಾಗಾಗಿನೇ ಸೊ ಇದೊಂದು ತೊಗೊಂಡೆ. ನೋಡಿ, ಈ ಥರ ಇದೆ. ಬಟನ್ಸ್ ಮುಂದೆ ಬಟನ್ ಇದೆ. ಸೊ ಇದನ್ನು ಸ್ಟಿಚ್ ಮಾಡಿಸ್ಬೇಕು, ಒಂದು ಹೊಲಿಗೆ ಹಾಕ್ಸ್ಬೇಕು. ಲೆಂತು ಕೂಡ ಜಾಸ್ತಿ ಇದೆ, ಸೊ ಮಡಚಿ ಹೊಲಿಸ್ಬೇಕು ಕೆಳಗಡೆ ಕೂಡ. ಸೊ ಇದೊಂದು ನೈಟಿ ತೊಗೊಂಡೆ. ಅದಾದಮೇಲೆ ಇದೊಂದು ಕಲರ್ ತೊಗೊಂಡೆ. ಕಲರ್ಸ್ ನಂಗೆ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಆ್ಯಕ್ಚುಲಿ ಕಲರ್ಸ್ ಚೆನ್ನಾಗಿ ಸಿಕ್ಕಿದೆ, ಅಂದರೆ ಕೊಳೆ ಆದ್ರೂ ಗೊತ್ತಾಗಲ್ಲ, ಆ ಥರ ಕಲರ್ಸ್ ತೊಗೊಂಡೆ. ಇದೊಂದು ತೊಗೊಂಡೆ. ಡಿಸೈನ್ಸ್ ಏನೆಲ್ಲ ಸೇಮೇ, ಬಟ್ ಕಲರ್ ಮಾತ್ರ ಚೇಂಜ್, ಪ್ಯಾಟ್ರನ್ ಚೇಂಜ್ ಅಷ್ಟೇ, ಡಿಸೈನ್ಸ್ ಎಲ್ಲ ಸೇಮ್. ಇದೊಂದು ತೊಗೊಂಡೆ. ಸೊ ಅದಾದಮೇಲೆ ನೋಡಿ, ಇದೊಂದು ತೊಗೊಂಡೆ. ಇದಂತೂ ತುಂಬಾ ಇಷ್ಟ ಆಯಿತು, ಬಟ್ ತುಂಬಾ ದೊಡ್ಡದು. ಮೇ ಬಿ ನಮ್ಮ ಸೈಜ್ಗಂದರೆ ಎಲ್ಲಿ ಸಿಗುತ್ತೆ ಅಲ್ವಾ, XL ಅನಿಸುತ್ತೆ, ಅಷ್ಟು ದೊಡ್ಡದು. ನೋಡಿ, ಇದೊಂದು ತೊಗೊಂಡೆ. ಸೊ ಕಲರ್ಸ್ ಎಷ್ಟು ಸಖತ್ತಾಗಿದ್ದಾವಲ್ವ, ಈ ಸರಿ ಕಲರ್ಸ್ ಚೆನ್ನಾಗಿ ಸಿಕ್ತು. ಮೂರಾಯಿತು. Last but not a least ಅಂತ ಹೇಳ್ತಾರಲ್ವ, ಹಾಗೆ ಲಾಸ್ಟ್ ಇದೊಂದು ತೊಗೊಂಡೆ. ಒಂಥರ ನೇರಳೆ ಕಲರು, ಪರ್ಪಲ್ ಕಲರ್ ತೊಗೊಂಡೆ ಇದು. ನೋಡಿ, ಇದೊಂದು. ಸೊ 4 ನೈಟಿಗೆ 1000 ರುಪೀಸ್ ಕೊಟ್ವಿ. ಪರವಾಗಿಲ್ವಾ ರೇಟು ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟು ನೈಟಿಯಲ್ಲಿ ನಿಮ್ಗೆ ಯಾವ ಕಲರ್ ಇಷ್ಟ ಆಯಿತು, ಯಾವ ಚೆನ್ನಾಗಿ ಅನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. 4 ನೈಟೀಸ್ ಆಯಿತು. ಅದಾದಮೇಲೆ ಆದ್ಯನ್ಗೆ ಶೂಸು ಮತ್ತು 2 ಶೂಸ್ ತೊಗೊಂಡ್ವಿ. ಆ್ಯಕ್ಚುಲಿ ಒಂದು ಅಂತ ಹೋಗಿದ್ದು, ಒಂದು ಶೂ ತೊಗೊಳ್ಳೋಣ ಅಂತ, because ಎಲ್ಲ ಚಿಕ್ಕವೇ ಆಗ್ಬಿಟ್ಟಿದ್ದಾವೆ. ಎಷ್ಟು ಬೇಗ ಚಿಕ್ಕದಾಗ್ತಾ ಇದ್ದಾವೆ ಅಂದರೆ ಅವಳು ಲೆಂತ್ ಎಷ್ಟು ಬೇಗ ಬರೀತಾ, ವೆಯ್ಟ್ ಅಂತೂ ಗೇನ್ ಆಗ್ತಾಯಿಲ್ಲ, ಲೆಂತ್ ಮಾತ್ರ ಒಳ್ಳೆ ರ್ಯಾಪಿಡ್ ಥರ ಹೋಗ್ತಾ ಇದ್ದಾಳೆ. ಸೊ ಈ ಮಂತ್ ತೊಗೊಂಬಂದಿದ್ದು ಒಂದು 2 ತಿಂಗಳಾದ್ಮೇಲೆ ಆಗೋದೇ ಇಲ್ಲ, ಒಂಥರ ಟೈಟ್ ಆಗುತ್ತೆ. ಹಾಗಾಗಿ ಒಂದು ಜೊತೆ ತೊಗೊಳೋಣ ಅಂತ ಹೋಗಿದ್ದು, ಬಟ್ 2 ಜೊತೆ ನಾವು ಸ್ಲಿಪ್ಪರನ್ನು ತೊಗೊಂಡ್ವಿ. ಸೊ ಇದು ಮದುವೆಗಂತ ತೊಗೊಂಡಿರೋದು. ನನ್ನ ತಂಗಿ ಮದುವೆ ಇನ್ನೇ ನಿಯರ್ ಬೈ ಇದೆ, ಆವಾಗ ಹೋಗಿ ಬೇರೆ ಎಲ್ಲ ಇರುತ್ತಲ್ಲ ಶಾಪಿಂಗ್ ಮಾಡೋಕ್ಕೆ. ಸೊ ಹಾಗಾಗಿ ಸರಿ ಹೇಗೋ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಶೂಸ್ನ ತೊಗೊಂಡ್ಬಿಟ್ವಿ, ಚೆನ್ನಾಗಿತ್ತು ಅಂತ. ನೋಡಿ, ಈ ಥರ ಶೂಸ್ ತೊಗೊಂಡಿದ್ದೀನಿ ಆದ್ಯನ್ಗೆ. ಆ್ಯಕ್ಚುಲಿ ಮ್ಯಾಕ್ಸಲ್ಲೇ ತೊಗೊಳ್ತಾ ಇದ್ದಿದ್ದು. ಮ್ಯಾಕ್ಸಲ್ಲಿ ಈ ಸರಿ ಕಲೆಕ್ಷನ್ಸ್ ಅಷ್ಟು ಚೆನ್ನಾಗಿ ಹಾಕಿರಲಿಲ್ಲ, because already last time ತೊಗೊಂಡಿರೋದೇ ಇತ್ತು. ಹಾಗಾಗಿನೇ ಮಲ್ಲೇಶ್ವರಮಲ್ಲೇ ತೊಗೊಂಡ್ವಿ. ನೋಡಿ, ಎಷ್ಟು ಸಖತ್ತಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಚೆನ್ನಾಗಿದೆ ಅಲ್ವಾ? ಸೊ ಇದೇನು ಶೂಸ್ ತೊಗೊಂಡ್ವಿ, ಇದು ಫಂಕ್ಷನ್ಗೆ. Because ಅವಳಿಗೆ ಸ್ಲಿಪ್ಪರ್ ಅಂದರೆ ಅಷ್ಟು ಕಂಫರ್ಟೇಬಲ್ ಆಗೋದಿಲ್ಲ, ಹಾಗಾಗಿ ಶೂಸ್ನೇ ನಾನು ಪ್ರಿಫರ್ ಮಾಡ್ತೀನಿ ಅವಳಿಗೆ. ಅದಾದಮೇಲೆ ಇದೊಂಥರ ಶೂಸ್ ತೊಗೊಂಡೆ. ಆಲ್ರೆಡಿ ಇದೇ ಈ ಥರ ವೈಟ್ ಅವಳು ನೋಡಿರ್ತೀರಾ. ಸೊ ಇದೊಂದು ಶೂಸ್ ತೊಗೊಂಡೆ, ನನಗೆ ಇಷ್ಟ ಆಯಿತು. ಈ ಜೀನ್ಸು ಮತ್ತು ಶಾರ್ಟ್ಸ್ ಎಲ್ಲ ಹಾಕಿದ್ರೆ, ಮಿಡ್ಡಿ ಅದೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇದೊಂದು ಶೂಸ್ ತೊಗೊಂಡೆ. ಆದ್ಯನ್ಗೆ ಇದು ತೊಗೊಳ್ಳೋಣ ಅಂತ ಇದೆರಡು ತೊಗೊಂಡ್ವಿ. ಹೇಗಿದೆ ಏನು ಅಂತ ಪ್ರೈಸ್ ಬಂದು ಎರಡಕ್ಕೂ ಸೇರಿ ನಾವು 700ರಿಂದ ಕೇಳಿದೆ ಫ್ರೆಂಡ್ಸ್, ಅವ್ನು ಕೊಡಲೇ ಇಲ್ಲ. ಲಾಸ್ಟ್ 800 ರುಪೀಸ್ ಆಯಿತು ಎರಡಕ್ಕೂ ಸೇರಿ. ಪ್ರೈಸ್ ಪರವಾಗಿಲ್ವಾ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಎರಡೂ ಶೂ ಅಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನೋಡಿ, ಸಖತ್ತಾಗಿದೆ ಅಲ್ವಾ? ಆದ್ಯನ್ಗೆ ಶೂಸ್ ತೊಗೊಂಡ್ವಿ ಅಲ್ಲ, ಅಲ್ಲೇ ನನಗೂ ಕೂಡ ಸಿಕ್ತು. ಹಾಗಾಗಿ ಹಸ್ಬೆಂಡ್ ನೀನು ಒಂದು ಜೊತೆ ತೊಗೊಂಡ್ಬಿಡು, ಹೇಗೂ ಬಂದಿದ್ದೀವಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಒಂದು ಜೊತೆ ತೊಗೊಂಡೆ. ಸೊ ನೋಡಿ, ಈ ಥರ ಫ್ಲಾಟು, because ನಾನು ಇರೋದೇ ಹೈಟ್ ಅಲ್ವಾ, ನನಗೆ ಹೀಲ್ ಸ್ಲಿಪ್ಪರಲ್ಲಿ ನಡೆಯೋಕ್ಕೂ ಬರೋದಿಲ್ಲ. ನಾನು ಆವತ್ತಿಂದ ಫ್ಲಾಟೇ ಯೂಸ್ ಮಾಡೋದು, ಹಾಗಾಗಿ ಫ್ಲಾಟೇ ತೊಗೊಂಡೆ. ಸೊ ಸಿಂಪಲಾಗಿ ಒಂಥರ ಚೆನ್ನಾಗಿದೆ, ಸ್ಯಾರಿಗೆಲ್ಲ ವೇರ್ ಮಾಡ್ಬೋದು. ಮ್ಯಾರೇಜ್ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಸಿಂಪಲ್ಲಾಗಿ ತೊಗೊಂಡೆ. ಸೊ ಅವರು 250ನ 300 ಹೇಳಿದ್ರು ಅನಿಸುತ್ತೆ. ನಾನು 150 ಕೇಳಿದೆ, because ಇದು ಫ್ಲಾಟು 150 ಕೊಡಿ ಅಂತ. ನಮ್ಮ ಕಡೆ ಎಲ್ಲ 150 ಕೊಡ್ತಾರೆ, ನನ್ನ ಹತ್ರ ಇದೆ ಅಂತ ಹೇಳಿದೆ. Because ಇನ್ನೊಂದು ಸ್ಲಿಪ್ಪರ್ ಇದೇ ಥರ ಇದೆ, ಹಾಗಾಗಿ. ಸೊ ಇಲ್ಲ, ಅದು ಬೇರೆ ಕ್ವಾಲಿಟಿ, ಇದು ಬೇರೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಬೇರೆ 150 200 ಅಂತ ಮುಂಚೆನೇ ಕೇಳ್ಬಿಟ್ಟಿದ್ರಿ. ನಾನು 150ಗೆ ನಾನು ಕೇಳಿದ್ರೆ ಎಲ್ಲಿ ಕೊಡ್ತಾರೆ, ಹಾಗಾಗಿ 200 ರುಪೀಸ್ ಕೊಟ್ಟು ಇದು ತೊಗೊಂಡೆ. ಸೊ ಚೆನ್ನಾಗಿದೆ ಅಲ್ವಾ ಸ್ಲಿಪ್ಪರು? ಅದಾದಮೇಲೆ ಡ್ರೆಸ್ ಕೂಡ ತೊಗೊಂಡೆ ನನಗೆ ಗೌರಿ ಹಬ್ಬಕ್ಕೆ. ಆ್ಯಕ್ಚುಲಿ ಆದ್ಯನ್ ತೊಗೊಳೋಣ ಅಂತ ಹೋಗಿದ್ದು, ಸೊ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಕೂಡ ತೊಗೊಂಡೆ. ನೋಡಿ, ಆದ್ಯನ್ಗೆ ಇವತ್ತು ಈ ಸರಿ ರೆಡ್ ತೊಗೊಂಡಿದ್ದೀನಿ, because ಅವಳ ಹತ್ರ ರೆಡ್ ಒಂದು ಇರಲಿಲ್ಲ, ಹಾಗಾಗಿನೇ. ಇದು ಮ್ಯಾಕ್ಸಲ್ಲಿ ತೊಗೊಂಡ್ವಿ ನಾವು. ಸೊ ಈ ಡ್ರೆಸ್ಸು ಮ್ಯಾಕ್ಸಲ್ಲಿ ತೊಗೊಂಡ್ವಿ. ಮ್ಯಾಕ್ಸಲ್ಲಿ ತೊಗೊಂಡ್ವಿ. ಸಿಂಪಲ್ ಆಗಿದೆ, ಬಟ್ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಕಿ ನೋಡಿದೆ ಅಲ್ಲಿ ಟ್ರಯಲ್ ರೂಮಲ್ಲಿ. ಸೊ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು.
ಫ್ರಂಟ್ ಅಂದರೆ ಟಾಪು, ಫ್ರಂಟ್ ಇದು, ಬ್ಯಾಕು ಒಕ್ಸ್ ಬರುತ್ತೆ. ಸೊ ಈ ಥರ. ಸೊ ಅದಕ್ಕೆ ದುಪ್ಪಟ್ಟ ಈ ಥರ ಕೊಟ್ಟಿದ್ದೇನೆ, ಅಂದರೆ ನೆಟ್ಟೆಡಲ್ಲಿ ಈ ಥರ ದುಪ್ಪಟ್ಟ. ಅದಾದಮೇಲೆ ಸ್ಕರ್ಟ್ ಈ ಥರ ಇದೆ. ಸ್ಕರ್ಟ್ ಈ ಟೈ ಇದೆಯಲ್ಲ, ಇದು ಎಷ್ಟು ಬೇಕೋ ಅಷ್ಟು ನಾವು ಲೂಸ್ ಇದ್ದರೆ, ಅಂದರೆ ಸೊಂಟ ಲೂಸ್ ಇದ್ದರೆ ನಾವು ಎಳ್ಕೊಂಡು ಟೈಟ್ ಮಾಡ್ಕೊಳ್ಬೋದು. ಆ ಥರ ಕೊಟ್ಟಿದ್ದಾನೆ ಇಲ್ಲಿ. ಈ ಥರ ಕೆಳಗಡೆ ಈ ಥರ ಒಂದು ಲೇಸ್ ಥರ ಕೊಟ್ಟಿದ್ದಾರೆ ಈ ಥರ. ಸೊ ಇದು ಆದ್ಯಂದ ಹಬ್ಬಕ್ಕೆ ಔಟ್ಫಿಟ್, ಗೌರಿ ಹಬ್ಬಕ್ಕೆ. ಇನ್ನು ನನಗೆ, ನಾನು ಮ್ಯಾಕ್ಸಲ್ಲೇ ತೊಗೊಂಡೆ ಡ್ರೆಸ್ಗಳು ಎರಡೂ ಮ್ಯಾಕ್ಸಲ್ಲೇ ತೊಗೊಂಡೆ. Because ಮಲ್ಲೇಶ್ವರಮಲ್ಲಿ ನನಗೇನು ಅಷ್ಟು ಇಷ್ಟ ಆಗಿಲ್ಲ, ಹಾಗಾಗಿನೇ ಮ್ಯಾಕ್ಸಲ್ಲಿ ತೊಗೊಂಡೆ. ಇದು ಆಫರ್ ಇತ್ತು ಅಂತ ತೊಗೊಂಡೆ. ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದು ನೋಡಿ, ಈ ಡ್ರೆಸ್ಸದು ಪ್ರೈಸ್ ಬಂದು 3999, 3999 ಅಂದರೆ 4000 ರೂಪಾಯಿ. ಆಫರಲ್ಲಿ ನನಗೆ 1000 ರುಪೀಸ್ ಸಿಕ್ತು, ಹಾಗಾಗಿ ತೊಗೊಂಡೆ. ನೋಡಿ, ಎಷ್ಟು ಸಖತ್ತಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಹಸ್ಬೆಂಡು ಈ ಕಲರ್ ನಿನ್ನ ಹತ್ರ ಇಲ್ಲ, ತಗೋ ತಗೋ ಅಂತ ತಗೊಟ್ರು. ಅವರೇ ಸೆಲೆಕ್ಟ್ ಮಾಡಿದ್ದು ಕಲರ್. ನೋಡಿ, ಈ ಥರ ಇದೆ, ಈ ಥರ ಇದೆ. ಸೊ ಇದು ಗೌರಿ ಹಬ್ಬದ್ದು ಔಟ್ಫಿಟ್ಟು. ಇದಕ್ಕೆ ಪ್ಯಾಂಟು ಈ ಥರ ಇದೆ, ಈ ಥರ ಇದೆ. ಈಗೆಲ್ಲ ಈ ಥರನೇ ಅಲ್ವಾ ಬರ್ತಾ ಇರೋದು ಪ್ಯಾಂಟೆಲ್ಲ. ಸೊ ಈ ಥರ ಇದೆ, ಸಿಲ್ಕಿ ಟೈಪ್ ಒಂಥರ, ಕಾಟನ್ ಸಿಲ್ಕ್ ಅಂತ ಹೇಳ್ತಾರಲ್ಲ ಆ ಥರ. ದುಪ್ಪಟ್ಟ ಕೂಡ ಈ ಥರ ಇದೆ, ಒಂಥರ ಕಾಂಟ್ರಾಸ್ಟ್ ದುಪ್ಪಟ್ಟ. ಈ ಥರ ಒಂದು ಕೆಳಗಡೆ ಲೇಸ್ ಕೊಟ್ಟಿದ್ದಾರೆ. ಸೊ ಈ ಫ್ಲವರ್ಗೆ ಇದು ಮ್ಯಾಚ್ ದುಪ್ಪಟ್ಟ ಈ ಥರ. ಸೊ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಅಲ್ಲಿ ಹಾಕಿ ನೋಡಿದ್ನಲ್ಲ ಟ್ರಯಲ್ಲು, ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ಈ ಸರಿ ನನಗೆ ಕಲೆಕ್ಷನು. ನನಗೆ ಇದು ತೊಗೊಂಡು, ಇದು ಆ್ಯಕ್ಚುಲಿ 4000 ರೂಪಾಯಿ ಡ್ರೆಸ್ಸು, ನನಗೆ ಸಿಕ್ಕಿದ್ದು 1000 ರುಪೀಸ್ಗೆ. ನೋಡಿ ಇಲ್ಲಿ ಕಾಣಿಸ್ತಿದೆ, 999ಗೆ. ವರ್ತ್ ಅಲ್ವಾ? ಫುಲ್ ಸೆಟ್ ಬಂದಿದೆ. ಸೊ ಇದು ನನಗೆ. ಅದಾದಮೇಲೆ ಕಲರ್ಸ್ಗೆ ಹೋಗಿದ್ವಿ. ಕಲರ್ಸ್ಗೆ ಅಂದರೆ ಲೆಗ್ಗಿನ್ಸೇ ಇರುತ್ತಲ್ಲ, ಅಲ್ದಕ್ಕೆ ಲೆಗ್ಗಿನ್ಸ್ ತೊಗೊಳೋಣ ಒಂದು 4 ಜೊತೆ ಹ್ಯಾಂಕಲ್ ಲೆಂತು, because ಎಲ್ಲ ಹಳೇದಾಗೋಗ್ಬಿಟ್ಟಿದೆ. ಹಾಗಾಗಿ ಲೆಗ್ಗಿನ್ಸ್ ತೊಗೊಳೋಣ ಅಂತ ಕಲರ್ಸ್ಗೆ ಹೋಗಿದ್ದು. ಬ್ಲ್ಯಾಕು, ಪಿಂಕು ಮತ್ತು ಕ್ರೀಮ್ ಕಲರ್ ಒಂದು 3 ಲೆಗ್ಗಿನ್ಸ್ ತಗೋ ಆ್ಯಂಕಲ್ ಲೆಂತು ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಕರ್ಕೊಂಡೋಗಿದ್ದು. ಬಟ್ ಅಲ್ಲೋದ್ರೆ ಲೆಗಿನ್ಸು ಇಲ್ಲಿ ದೊಡ್ಡ ಪಟ್ಟಿದ್ದು ಬರುತ್ತಲ್ಲ ಆ ಥರದ್ದು ಇರಲಿಲ್ಲ, ಸ್ಮಾಲ್ ಸೈಜ್ ಬ್ಲ್ಯಾಕ್ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಸರಿ ಆಫರ್ ಹಾಕಿದ್ರು, ಕೆಲವೊಂದು ಬಟ್ಟೆಗಳು ಆಫರ್ ಹಾಕಿದ್ರು ಅಂತ ಹೋಗಿ ತೊಗೊಂಡ್ವಿ. ಇಷ್ಟು ತೊಗೊಂಡ್ವಿ, ಅದೇನ್ಗೆರಡು ನನಗೆರಡು.
ಸೊ ಹೋಗಿದ್ದಿದ್ದು ಲೆಗಿನ್ಸ್ ತೊಗೊಳಕ್ಕೆ, ಬೇರೆ ಎಲ್ಲ ತೊಗೊಂಡಿದ್ದೀವಿ ನೋಡಿ. ಸೊ ಕಲರ್ಸಲ್ಲಿ ಇದೊಂದು ತೊಗೊಂಡೆ, ಎಸ್ ಸೈಜು. ಒಂಥರ ಇದು ಯಾವ ಕಲರು, ಒಂಥರ ಸಿಮೆಂಟ್ ಕಲರ್ ಅಂತ ಹೇಳ್ತಾರಲ್ವ, ಆ ಥರ ಕಲರ್ ಒಂದು ತೊಗೊಂಡೆ. ಆ್ಯಕ್ಚುಲಿ ಇದು 50% ಆಫರ್ ಹಾಕಿದ್ರು ಅಂತ ಹೇಳಿದ್ರು. 599 ಇದೆ, 599 ಇದೆ. ಸೊ ಆಫರಲ್ಲಿ ನಮಗೆ ಅರ್ಧ ಪ್ರೈಸು, ಅಂದರೆ 600ಗೆ 300 ರುಪೀಸ್ಗೆ ಸಿಕ್ತಿದ್ದು. ಅದಾದಮೇಲೆ 50% ಆಗಿದ್ದಾರೆ. ನಿಮ್ಮನೆ ಹತ್ರ ಕಲರ್ಸ್ ಇದ್ದರೆ ಹೋಗಿ. ಇದು ಅಷ್ಟೇ 800 ರುಪೀಸು. ಕಾಣ್ತಿದ್ಯಾ ಎಲ್ಲ ಗೊತ್ತಿಲ್ಲ. ನೋಡಿ 800 ರುಪೀಸು. ಇದು ಆಫರ್ ಪ್ರೈಸಲ್ಲಿ ನನಗೆ 400 ಸಿಕ್ತು ಆದ್ಯನ್ಗೆ. ಇದು ಜಗ್ಗಿನ್ಸ್. ಅದಾದಮೇಲೆ ಇದು ಅಷ್ಟೇ 600, 550, 550 ಆಫರಲ್ಲಿ ನಮಗೆ ಅರ್ಧ ಅರ್ಧ ಬೆಲೆಗೆ ಸಿಕ್ತು. ಇದು ಜಗ್ಗಿನ್ಸ್ ಈ ಥರ ಗ್ರೀನಲ್ಲಿದೆ. ಸೊ ಕರೆಕ್ಟ್ ಸೈಜ್ ಇತ್ತು 6 ಇಯರ್ಸ್ಗೆ. ಇದೇ ಜಾಸ್ತಿ ರೇಟ್ ನಂದು ಪ್ಯಾಂಟು. ಆ್ಯಕ್ಚುಲಿ ಇದು ನನಗೆ ತೊಗೊಬೇಕಂತ ಇರಲಿಲ್ಲ, 50 ಹಾಕಿದ್ರಲ್ವಾ ಅಂತ ಹೇಳ್ಬಿಟ್ಟು, because ನನ್ನ ಸೈಜ್ ಸಿಗೋದೇ ಅಪರೂಪ, XS S expend ಕೂಡ ಆಗುತ್ತೆ, ಹಾಗಾಗಿ ತೊಗೊಂಡೆ. ಇದು ಬಂದು 1399 ರೂಪಾಯಿ, 700 ರೂಪಾಯಿ ಏನಾಗುತ್ತೆ ಈ ಪ್ಯಾಂಟ್. ಸೊ ನೋಡಿ ಈ ಥರ ಇದೆ. ಸರಿ ತಗೋ, ಟಾಪ್ಸ್ ಮೇಲೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಕೊಡಿಸಿದ್ರು. ಇನ್ನು 4 ಬಟ್ಟೆಗೆ ಕಲರ್ಸಲ್ಲಿ 1673 ರೂಪಾಯಿ ಆಯಿತು ಬರೀ 4ಕ್ಕೆ. ನಾನು 3 ಲೆಗ್ಗಿನ್ಸ್ ತೊಗೊಳ್ಳೋಣ ಅಂತ ಹೋಗಿ ಅಷ್ಟಾಯಿತು. ಆಮೇಲೆ ಹಸ್ಬೆಂಡ್ಗೆ ಬಟ್ಟೆಯನ್ನು ತೊಗೊಳ್ಳಿಲ್ಲ ಅವರು, ಜಸ್ಟ್ ರಾಮರಾಜಲ್ಲಿ ಇನ್ನರ್ ವೇಸ್ ತೊಗೊಂಡ್ರು. 3 ಬನಿಯನ್ಸು 2 ಪ್ಯಾಂಟೀಸ್ ತೊಗೊಂಡ್ರು ಅವರು. ಸೊ ಅಷ್ಟಕ್ಕೆ 810 ಆಯಿತು ಅವ್ರದ್ದು ಕೂಡ, 810 ಆಯಿತು 3 ಬನಿಯನ್ಗೆ 2 ಪ್ಯಾಂಟೀಸ್ಗೆ. ಸೊ ಇವತ್ತು ಆ ದಿನ ಒಬ್ಳಿಗೆ ಬಟ್ಟೆ ತರಕ್ಕೆ ಹೋಗಿ ಇಷ್ಟು ಶಾಪಿಂಗ್ ಮಾಡಿದ್ವಿ ಫ್ರೆಂಡ್ಸ್. ಕಾಸು ಕಾಸು ಅನ್ನೋದು ಅಂತ ಏನೂ ಬರೋದಿಲ್ಲ, ಇಷ್ಟಕ್ಕೆ 6000 ರೂಪಾಯಿ ಡಮಾರ್. ಸೊ ಇನ್ನು ನನ್ನ ತಂಗಿ ಮದುವೆ ಇದೆ, ಅದಕ್ಕೂ ಶಾಪಿಂಗ್ ಮಾಡಬೇಕು ಅಂತ ಹೇಳಿಬಿಟ್ಟು ಬಟ್ಟೆ ಅಂದರೆ ಸ್ಯಾರೀಸ್ ಎಲ್ಲ ತೊಗೋಬೇಕಾಗಿತ್ತು. ನಾನು ಸ್ಯಾರೀಸ್ ಏನೂ ತೊಗೊಂಡಿಲ್ಲ. ಮತ್ತು ಸೆಪ್ಟೆಂಬರು ಲಾಸ್ಟ್ ವೀಕಲ್ಲಿ ಹೋಗಬೇಕು ಶಾಪಿಂಗ್ಗೆ. ಇಷ್ಟು ಐಟಮ್ಸ್ಗೆ 6000 ಡಮಾರ್ ಆಯಿತು. ಸೊ ಇನ್ನು ಮದುವೆಗೆ ಏನೇನು ಖರ್ಚಿದೆಯೋ, because sari ತೊಗೋಬೇಕು, ಅದಕ್ಕೆ ಸ್ಟಿಚ್ ಮಾಡಿಸ್ಬೇಕು.
ಇನ್ನು ಏನೇನೋ ಇರುತ್ತಲ್ಲ ಸಣ್ಣ ಪುಟ್ಟ ಪರ್ಚೇಸಿಂಗು, ಅದೆಲ್ಲ ಮಾಡಬೇಕು. ಸೊ ಇವತ್ತಿನ ಪರ್ಚೇಸು ಹೋಪ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟು ಪರ್ಚೇಸ್ ಮಾಡಿದ್ರಿ ಮಲ್ಲೇಶ್ವರಂಗೆ ಹೋಗಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಕಲರ್ಸ್ಗೆ ಹೋದರೆ 50% ಆಫರ್ ನಡೀತಾ ಇದೆ. ಅಂದರೆ ಸೆಲೆಕ್ಟೆಡ್ ಐಟಮ್ಸ್ ಮಾತ್ರ, ಫುಲ್ಲು ಅಲ್ಲ. ಅವ್ರು ಇಟ್ಟಿರ್ತಾರೆ ಸೆಲೆಕ್ಟೆಡ್ ಐಟಮ್ಸು. ಸೊ ಅದಕ್ಕೆ ಮಾತ್ರ 50% ಆಫರ್ ನಡೀತಾ ಇದೆ. ನೀವು ಕೂಡ ಹೋಗಿ ಬೈ ಮಾಡ್ಬೋದು. ಈವನ್ ನಿಮಗೆ ನಿಮ್ಮ ಮನೇಲಿ ಮಕ್ಕಳಿದ್ರೆ ಇದು ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು ಮ್ಯಾಕ್ಸಲ್ಲಿ. ನಿಯರ್ ಬೈ ಮ್ಯಾಕ್ಸ್ ಇದ್ದರೆ ಹೋಗಿ ತೊಗೊಳ್ಳಿ. ಎಲ್ಲ ಸೈಜು ಅವೈಲೇಬಲ್ ಇದೆ. ಸೊ ಚೆನ್ನಾಗಿತ್ತು ಹಾಕಿ ನೋಡಿದಾಗ. ಸೊ ಇವತ್ತಿನ ಪರ್ಚೇಸಿಂಗ್ ವಿಡಿಯೋ ಇಷ್ಟೇ. Thank you. So ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you, bye.